Hello everyone, welcome to Anushruthi Art Zone. ನೀವು ಈ ತರಹ ಬೀಟ್ರೂಟು ಅದನ್ನು ಹೆಚ್ಚಿದಾಗ ಚಾಪಿಂಗ್ ಬೋರ್ಡೆಲ್ಲ ಅದರದೇ ಕಲರ್ ಆಗಿಬಿಟ್ಟಿರುತ್ತೆ ಅಲ್ವಾ? ಈವನ್ ಕೈ ಕೂಡ ರೆಡ್ ಕಲರ್ ಆಗಿಬಿಟ್ಟಿರುತ್ತೆ. ಆಗ ಚಾಪಿಂಗ್ ಬೋರ್ಡನ್ನು ಕೇವಲ ನೀರಿನಿಂದ ತೊಳೆದ್ರೆ ಆ ಕಲರ್ ಹೋಗೋದೇ ಇಲ್ಲ. ಅದಕ್ಕೆ ನೀವು ಏನು ಮಾಡಬೇಕು ಗೊತ್ತಾ? ನೋಡಿಲ್ಲಿ ನಾನು ಒಂದು ಸ್ವಲ್ಪ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಹುಳಿಯೆಲ್ಲ ಬಳಸಿ ಉಳಿದಿರುವಂತಹ ನಿಂಬೆಹಣ್ಣಿನ ಸಿಪ್ಪೆ ಜೊತೆಯಲ್ಲಿ ಚಾಪಿಂಗ್ ಬೋರ್ಡ್ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಆ ನಂತರ ಇದರ ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ವಿನೆಗರನ್ನು ಹಾಕಬೇಕಾಗತ್ತೆ. 1ರಿಂದ 2 ಸ್ಪೂನ್ ವಿನೆಗರ್ ಆದರೆ ಸಾಕಾಗುತ್ತೆ. ಮನೇಲಿರುವಂತಹ ಯಾವುದೇ ವಿನೆಗರನ್ನು ಕೂಡ ಬಳಸಬಹುದು. ಉಪ್ಪು ಹಾಗೆ ವಿನೆಗರ್ ಸೇರಿದ ನಂತರ ಅದರ ಮೇಲೆ ನೋಡಿ ಈ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವಾ, ಅದನ್ನು ತಗೊಂಡ್ಬಿಟ್ಟು ಉಜ್ಜುತ್ತಾ ಹೋಗಿ ನೋಡಿ. ಹೀಗೆ 2ರಿಂದ 3 ನಿಮಿಷ ಗಟ್ಟಿಯಾಗಿ ಉಜ್ಜಿಕೊಂಡ ನಂತರ ಇದನ್ನು ನೀರಿನಿಂದ ತೊಳೆದ್ಬಿಟ್ರೆ ಸಾಕು, ಚಾಪಿಂಗ್ ಬೋರ್ಡ್ ಮೇಲೆ ಯಾವುದೇ ರೀತಿಯ ಕಲೆಗಳು ಉಳಿಯೋದಿಲ್ಲ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ನೀರಿನಿಂದ ತೊಳೆದ ನಂತರ ಚಾಪಿಂಗ್ ಬೋರ್ಡ್ ಮೇಲೆ ಬೀಟ್ರೂಟ್ ಹೆಚ್ಚಿದ್ದು ಕೂಡ ಗೊತ್ತಾಗೋದಿಲ್ಲ. ಅಷ್ಟು ನೀಟಾಗಿ ಇದ್ರ ಮೇಲಾದಂತಹ ಬೀಟ್ರೂಟ್ನ ಕಲೆ ಪೂರ್ತಿಯಾಗಿ ಹೋಗಿದೆ. ಇನ್ನು ನೋಡಿ, ಎಲ್ಲರ ಮನೆಯಲ್ಲೂ ತೆಂಗಿನ ಜುಟ್ಟು ಇದ್ದೇ ಇರುತ್ತೆ ಅಲ್ವಾ? ತೆಂಗಿನಕಾಯಿ ತಂದ ನಂತರ ಕೊಬ್ಬರಿ ಎಲ್ಲ ಉಪಯೋಗಿಸಿ ಆದಮೇಲೆ ಅದರ ಜುಟ್ಟು ಚಿಪ್ಪು ಹಾಗೇನೆ ಬಿಸಾಕ್ಬಿಡ್ತೀವಿ. ಆದರೆ ನಾನಿವತ್ತು ನಿಮಗೆ ಈ ಜುಟ್ಟಿನಿಂದ ಎಷ್ಟು ಒಳ್ಳೆ ಉಪಯೋಗ ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೋಡಿ, ಮೊದಲಿಗೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಇಷ್ಟು ಅಳತೆಗೆ ನೀವು ಕತ್ರಿಯಿಂದ ಜುಟ್ಟನ್ನು ಕಟ್ ಮಾಡ್ಕೊಳ್ಳಿ. ಆ ನಂತರ ಅದನ್ನು ಹೀಗೆ ನೋಡಿ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಕೈನಲ್ಲೇ ಪೂರ್ತಿಯಾಗಿ ಲೂಸ್ ಆಗಲಿಲ್ಲ ಅಂದರೆ ನೀವು ಒಂದು ಬಾಚಣಿಕೆನ ತಗೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಅದನ್ನು ಬಿಡಿಸ್ಕೋಬಹುದು. ಆದರೆ ನೀವಿಲ್ಲಿ ಹೊಸ ಬಾಚಣಿಕೆ ಉಪಯೋಗಿಸಿ, ಈಗಾಗಲೇ ತಲೆ ಬಾಚಿರುವಂತಹ ಬಾಚಣಿಕೆಯಿಂದ ಹೀಗೆ ಮಾಡಬೇಡಿ. ಬಾಚಣಿಕೆಯಿಂದ ಮಾಡಿದ ನಂತರ ನೋಡಿ ತೆಂಗಿನ ಜುಟ್ಟು ಪೂರ್ತಿಯಾಗಿ ಎಳೆ ಎಳೆ ಬಿಡಿಸ್ಕೊಳ್ತಾ ಬರುತ್ತೆ. ಎಳೆ ಎಳೆ ಸಪ್ರೇಟ್ ಆಗಿರಲಿಲ್ಲ ಅಂದರೆ ನೀವು ಮತ್ತೊಂದು ಸಲ ಹೀಗೆ ಬಾಚಣಿಕೆಯಿಂದ ಮಾಡೋದ್ರಿಂದ ಸಪ್ರೇಟಾಗಿ ಹೋಗುತ್ತೆ. ನಂತರ ಇದನ್ನು ನೋಡಿ, ನೀವು ಒಂದು ಕಡ್ಡಿ ಅಂದರೆ ಐಸ್ ಕ್ರೀಮ್ ಕಡ್ಡಿ ಆಗಿರಬಹುದು, ಕುಲ್ಫಿ ಕಡ್ಡಿ ಅಥವಾ ಯಾವುದೇ ರೀತಿಯ ಒಂದು ಕಡ್ಡಿಯನ್ನು ತಗೊಂಡ್ಬಿಟ್ಟು ಅದಕ್ಕೆ ಈ ತೆಂಗಿನ ಜುಟ್ಟನ್ನು ಒಂದು ತುದಿಯಲ್ಲಿ ನೋಡಿ ಹೀಗೆ ಸುತ್ಕೊಂಡ್ಬಿಟ್ಟು ಇದರ ಮೇಲೆ ಗಟ್ಟಿಯಾಗಿ ದಾರವನ್ನು ಸುತ್ತಬೇಕು. ಇದಿಲ್ಲಿ ಸ್ವಲ್ಪ ಉದ್ದ ಜಾಸ್ತಿ ಆಯಿತು ಅನ್ನಿಸ್ತಾ ಇದೆ, ಹಾಗಾಗಿ ಒಂಚೂರು ನಾನು ಕಟ್ ಮಾಡ್ತಾ ಇದ್ದೀನಿ. ನಂತರ ನೋಡಿ ಹೀಗೆ ಕಡ್ಡಿಯಾಗಿ ಅದನ್ನು ಸುತ್ತಬಿಟ್ಟು ಅದರ ಮೇಲೆ ಗಟ್ಟಿಯಾಗಿ ದಾರದಿಂದ ಸುತ್ತುತ್ತಾ ಹೋಗಿ ಗಂಟು ಹಾಕ್ಕೋಬೇಕು. ನೀವಿಲ್ಲಿ ಸ್ವಲ್ಪ ಗಟ್ಟಿಯಾಗಿರುವಂತಹ ದಾರವನ್ನು ಉಪಯೋಗಿಸಿ, ರೀಲ್ ದಾರ ಉಪಯೋಗಿಸಿದರೆ ಆದಷ್ಟು ಬೇಗ ಕಿತ್ತು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ದಪ್ಪನೆಯ ದಾರದಿಂದ ಹೀಗೆ ಗಟ್ಟಿಯಾಗಿ ಸುತ್ತಿಬಿಟ್ಟು ಅದನ್ನು ಗಂಟು ಹಾಕ್ಕೊಳ್ಳಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇನೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ರೆಗ್ಯುಲರ್ ಆಗಿ ದಿನನಿತ್ಯವೂ ಉಪಯೋಗವಾಗುವಂತಹ ಒಳ್ಳೊಳ್ಳೆ ವಿಡಿಯೋಸ್ ಸಿಗುತ್ತೆ. ಅಡುಗೆ ಮನೆಯ ಟಿಪ್ಸ್ ಆಗಿರಬಹುದು, ಬೆಸ್ಟ್ ಔಟ್ ಆಫ್ ವೇಸ್ಟ್ ಆಗಿರಬಹುದು, ಹಳೆಯ ಬಟ್ಟೆ ಬಳೆಗಳು, ಹೀಗೆ ಅವುಗಳನ್ನು ಬಳಸಿ ಮತ್ತೆ ಹೊಸ ಹೊಸ ಐಡಿಯಾಗಳು, ಎಲ್ಲ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಈಗ ಇದು ರೆಡಿ ಆಯಿತು. ಇದನ್ನು ಯಾವುದಕ್ಕೆ ಬಳಸೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಚಪಾತಿ, ದೋಸೆ, ಪರೋಟ ಏನನ್ನೇ ಮಾಡೋದಕ್ಕೆ ಮೊದಲು ಹೆಂಚಿಗೆ ನಾವು ಎಣ್ಣೆ ಸವರ್ತೀವಿ ಅಲ್ವಾ? ಅದಕ್ಕೆ ನೀವು ಹೀಗೆ ತೆಂಗಿನ ಜುಟ್ಟಿನಿಂದ ಮಾಡಿಕೊಂಡಿದ್ದಂತಹ ಇದರಲ್ಲಿ ಎಣ್ಣೆಯನ್ನು ಹಚ್ಚಬಹುದು. ನೋಡಿ, ಹೀಗೆ ಎಣ್ಣೆ ಹಚ್ಚೋದಕ್ಕೆ ನೀವು ರಬ್ಬರ್ದೋ ಅಥವಾ ಪ್ಲಾಸ್ಟಿಕ್ದೋ ಅಂಗಡಿಯಿಂದ ತರೋದ್ರ ಬದಲಿಗೆ ನ್ಯಾಚುರಲ್ ಆಗಿ ತೆಂಗಿನ ಜುಟ್ಟಿಂದಾನೇ ನೀವೇ ಮನೆಯಲ್ಲಿ ಮಾಡ್ಕೊಂಡ್ಬಿಟ್ಟು ಬಳಸಬಹುದು. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆಯನ್ನು ಸ್ಪ್ರೆಡ್ ಮಾಡಬಹುದು ಇದರಿಂದ. ಇದು ದೋಸೆ ಆಗಲಿ, ಪರೋಟ ಆಗಲಿ, ಚಪಾತಿ ಯಾವುದಕ್ಕಾದರೂ ಎಣ್ಣೆ ಹಚ್ಚೋದಕ್ಕೆ ಬಳಸಬಹುದು. ನಿಮಗೆ ಬೇಕಿದ್ರೆ ಇದನ್ನು ತೊಳೆದಿಟ್ಕೋಬಹುದು, ಬೇಡ ಅನಿಸಿದರೆ ಮತ್ತೊಂದನ್ನು ಮಾಡ್ಕೋಬಹುದು. ಈಸಿಯಾಗಿದೆ ಐಡಿಯಾ ಅಲ್ವಾ? ಹಾಗೆಯೇ ನ್ಯಾಚುರಲ್ ಕೂಡ. ಇದೇ ರೀತಿ ತೆಂಗಿನ ಜುಟ್ಟಲ್ಲಿ ಇನ್ನೇನು ಮಾಡಬಹುದು ಗೊತ್ತಾ? ನೋಡಿ, ಅದಕ್ಕೋಸ್ಕರನು ನೀವು ಜುಟ್ಟನ್ನು ಈ ರೀತಿಯಾಗಿ ಬಿಡಿಸ್ಕೊಂಡ್ಬಿಡಿ. ಸ್ವಲ್ಪ ಅದು ಎಳೆಗಳು ಬಿಡಿಸ್ಕೊಂಡು ಲೂಸ್ ಮಾಡಿ ಇಟ್ಕೋಬೇಕು. ಕೆಲವೊಂದು ಸಲ ಕಾಯಿಂದ ತೆಗೆಯುವಾಗೇ ಎಳೆ ಎಳೆ ಸಪ್ರೇಟಾಗಿ ಬಂದುಬಿಟ್ಟಿರುತ್ತೆ, ಕೆಲವೊಮ್ಮೆ ಹೀಗೆ ಗಟ್ಟಿಯಾಗಿ ಉಳಿದಿರುತ್ತೆ. ಕೈಯಿಂದ ಅಷ್ಟು ಸರಿಯಾಗಿ ಬರಲಿಲ್ಲ ಅನಿಸಿದರೆ ನೀವು ಕತ್ರಿಯಿಂದ ಕಟ್ ಮಾಡಿ ಇಟ್ಕೋಬಹುದು.
ನೋಡಿ, ಹೀಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ನಂತರ ನೋಡಿ, ನಮಗೆ ಇನ್ನೇನು ಬೇಕಾಗುತ್ತೆ ಅಂದರೆ ಈ ರೀತಿ ಈರುಳ್ಳಿ, ಬೆಳ್ಳುಳ್ಳಿ ಅಥವಾ ಹಣ್ಣುಗಳನ್ನು ಪ್ಯಾಕ್ ಮಾಡಿ ಬರುತ್ತಲ್ವಾ, ವಯರ್ ಥರ ಇರುತ್ತೆ ನೋಡಿ, ಅದನ್ನಿಲ್ಲೇ ತಗೊಂಡ್ಬಿಟ್ಟು ಒಂದು ಸೈಡ್ನಲ್ಲಿ ಹೀಗೆ ಕಟ್ ಮಾಡಿ ತೆಗೆದುಬಿಡಿ. ನಂತರ ಅದನ್ನು ಒಂದು ಮೂಲೆಯಲ್ಲಿ ಗಂಟು ಹಾಕ್ಕೋಬೇಕು. ಅದು ವಯರ್ ಥರ ಇರೋದ್ರಿಂದ ಒಂದೇ ಗಂಟಿಗೆ ಗಟ್ಟಿಯಾಗಿ ನಿಲ್ಲುತ್ತೆ. ಆ ನಂತರ ಇನ್ನೊಂದು ಸೈಡ್ನಲ್ಲಿ ಓಪನ್ ಆಗಿತ್ತಲ್ವ, ಅಲ್ಲಿ ನೀವು ಈ ತೆಂಗಿನ ಜುಟ್ಟನ್ನು ತುಂಬುತ್ತಾ ಹೋಗಬೇಕು. ನೋಡಿ, ಹೀಗೆ ಎಲ್ಲ ಬಿಡಿಸ್ಕೊಂಡಿದ್ದಂತಹ ತೆಂಗಿನ ಜುಟ್ಟನ್ನು ಮುದುಡ್ಕೊಂಡ್ಬಿಟ್ಟು ಇದ್ರ ಒಳಗೆ ನೀವು ಸೇರಿಸ್ಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಇಷ್ಟು ಕ್ವಾಂಟಿಟಿಯನ್ನು ತುಂಬಿಕೊಂಡ್ರೆ ಸಾಕಾಗುತ್ತೆ. ತುಂಬ ಹೆಚ್ಚಿಗೆನೂ ಬೇಡ, ತುಂಬ ಕಡಿಮೆನೂ ಬೇಡ. ಇಷ್ಟನ್ನು ಮಧ್ಯದವರೆಗೆ ತೂರಿಸ್ಕೊಂಡ್ಬಿಟ್ಟು ನಂತರ ಇದೆರಡನ್ನು ಸೇರಿಸಿ ಗಂಟು ಹಾಕ್ಕೊಂಡ್ಬಿಡಿ. ಆಗ ಇದರಲ್ಲಿ ತುಂಬಿದಂತಹ ತೆಂಗಿನ ಜುಟ್ಟು ಯಾವುದೇ ರೀತಿ ಹೊರಗೆ ಬರೋದಿಲ್ಲ. ಹೀಗೆ ಮಾಡಿ ಇದನ್ನು ಯಾವುದಕ್ಕೆ ಬಳಸಬಹುದು ಗೊತ್ತಾ? ನೋಡಿ, ಇದನ್ನು ನೀವು ಪಾತ್ರೆ ತೊಳೆಯೋದಕ್ಕೆ ಉಪಯೋಗಿಸಬಹುದು. ಬೇರೆ ಮೆಟಲ್ ಥರ ಸ್ಕ್ರಬ್ಬರ್ ಆಗಲಿ, ಇನ್ನೊಂದು ರೀತಿಯ ಸ್ಕ್ರಬ್ಬರ್ ಆಗಲಿ ಯಾವುದನ್ನೇ ತರೋದು ಬೇಕಾಗಿಲ್ಲ. ಇದನ್ನೇ ನೀವು ಸ್ಕ್ರಬ್ಬರ್ ರೀತಿಯಾಗಿ ಬಳಸಬಹುದು. ತುಂಬ ಚೆನ್ನಾಗಿ ಪಾತ್ರೆಗಳು ಕ್ಲೀನ್ ಆಗುತ್ತೆ. ನೋಡಿ, ಈ ಅಳತೆಗೆ ನೀವು ಮಾಡಿಕೊಂಡ್ರೆ ಪಾತ್ರೆ ತೊಳೆಯೋದಕ್ಕೂ ಕೂಡ ಈಸಿ ಆಗುತ್ತೆ. ಫ್ರೆಂಡ್ಸ್, ಹೀಗೆ ಬಾಟಲ್ಗಳಲ್ಲಿ ನಾವು ಬೇಳೆ ಕಾಳುಗಳನ್ನು ಹಾಕಿ ಇಟ್ಕೋತೀವಿ ಅಲ್ವಾ, ಅದರಲ್ಲೂ ಈ ಕಡಲೆಕಾಳು, ಹಲಸಂದೆ ಕಾಳು, ಉದ್ದಿನ ಕಾಳು ಇದನ್ನೆಲ್ಲ ಪ್ರತಿದಿನ ಉಪಯೋಗಿಸಲ್ಲ. ಆಗ ಅದರಲ್ಲಿ ಹುಳ ಆಗ್ಬಿಡುತ್ತೆ. ಅದಕ್ಕೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಕಾಳುಗಳನ್ನು ಇಟ್ಟಿರುವಂತಹ ಬಾಟಲ್ನಲ್ಲಿ 3ರಿಂದ 4 ಲವಂಗ ಹಾಕಿ ನಂತರ ಅದರ ಮುಚ್ಚಳನ ಮುಚ್ಚಿ ಇಟ್ಟುಬಿಡಿ. ಹೀಗೆ ಇಡೋದ್ರಿಂದ ಕಾಳುಗಳಲ್ಲಿ ಹುಳ ಆಗೋದಿಲ್ಲ, ತುಂಬ ದಿನಗಳವರೆಗೂ ಚೆನ್ನಾಗಿ ಇರುತ್ತೆ. ಈ ತರಹ ನೀವು ಯಾವುದೇ ಕಾಳುಗಳಾಗಿರಬಹುದು, ಬೇಳೆಗಳಾಗಿರಬಹುದು, ಎಲ್ಲದರಲ್ಲೂ ಹಾಕಿ ಇಡಬಹುದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.